ಯಾರು ಬೇಕಾದ್ರೂ ಬಂದು ಇದಕ್ಕೆ ಉಪಯೋಗ ಮಾಡ್ಕೊಳ್ಳುವಂತ ಒಂದು ಅವಕಾಶ ನಾವು ಮಾಡ್ಕೊಡ್ತಾ ಇದೀವಿ. ಬಹುಶಃ ಬೆಂಗಳೂರಿಗೆ ಈಗಾಗಲೇ ನಾವು ಟನಲ್ ಇಂದ ಹಿಡಿದು ಎಲ್ಲ ಮಾಡಿದ್ರೆ ಬಹುಶಃ ಒಂದು ಪಾಯಿಂಟ್ ನಾಲ್ಕು ಕೋಟಿರಷ್ಟು, ಒಂದು ಲಕ್ಷ ನಾಲ್ಕು ಕೋಟಿಯಷ್ಟು ಹೊಸ ಯೋಜನೆಗಳನ್ನು ನೆಕ್ಸ್ಟ್ ತ್ರೀ ಫೋರ್ ಇಯರ್ಸ್ ಅಲ್ಲಿ ಪ್ಲಾನ್ ಮಾಡ್ಕೊಂಡು ತೆಗೆದುಕೊಂಡಿದೀವಿ. ಒಂದೇ ವರ್ಷಕ್ಕೆ ಆಗುದಿಲ್ಲ. ಬಟ್ ಟನಲ್ ಇರ್ಬೋದು, ಎಲಿವೇಟೆಡ್ ಫ್ಲೈಓವರ್ ಇರ್ಬೋದು, ಡಬಲ್ ಡೆಕ್ಕರ್ ಇರ್ಬೋದು, ಆಮೇಲೆ ಸಂಚಾರಯುಕ್ತ ರಸ್ತೆ ಅಂತ ಹೇಳಿ ನಾನು ಕ್ಯಾನಲ್ ಪಕ್ಕ ನಾನು ಏನ್ ಹೇಳ್ತಾ ಇದ್ದೀನಿ, ಇವೆಲ್ಲ ಕೂಡ ಮಾಡೋದಲ್ಲದೆ ಇದನ್ನ ಬ್ಯೂಟಿಫಿಕೇಶನ್ ಆಫ್ bangalore ಕೂಡ ಎಲ್ಲ ಬಿಡೀ ಬೆಂಗಳೂರು ಎಲ್ ಇ ಡಿ ಲೈಟ್ಸ್ಗಳು ಮತ್ತು ಇದಕ್ಕೆ ಕರೆಂಟ್ ಇದನ್ನ ಮಾಡ್ಲಿಕ್ಕೆ ಒಂದು ಹೊಸ ಲೈಟ್ಗಳನ್ನ ಹಾಕಿ ಸ್ವಲ್ಪ ಶೃಂಗಾರ ಮಾಡ್ಲಿಕ್ಕೆ ಎಲ್ಲ ಪೋಲ್ಗಳು, ಮೆಟ್ರೋ ಪೋಲ್ಗಳು, ಇದನ್ನ ಎಲ್ಲ ಕೂಡ ಅದಕ್ಕೆಲ್ಲ ಮಾಡ್ಲಿಕ್ಕೆ ಒಂದು ವ್ಯವಸ್ಥೆಯನ್ನ ನಾವು ಮಾಡಿದೀವಿ. ಬಹುಶಃ ಈ ಐದು ಕಾರ್ಪೊರೇಷನ್ ಮಾಡೋದು ಉದ್ದೇಶ ಜನರ ಹತ್ತಿರಕ್ಕೆ ಸರ್ಕಾರ ಹೋಗ್ಬೇಕು ಅಂತ. ನಾನು ಹಿಂದೆ ಹೇಳ್ದಂಗೆ ಒಬ್ಬ ಕಾರ್ಪೊರೇಷನ್ ಕಮಿಷನರ್ಗೆ ಇದ್ದಿದ್ದು ಒಂದೇ ಒಂದು ಲಕ್ಷ ರೂಪಾಯಿ ಏನಾದ್ರು ಇಮಿಡಿಯೇಟ್ ಡಿಸಿಷನ್ ತಗೋಬೇಕಾದ್ರೆ, ಈಗ ಐದು ಲಕ್ಷವರೆಗೂ ಮಾಡಿದ್ದೇವೆ. ಈಗ ಮೊನ್ನೆ ಮಹದೇವಪುರಕ್ಕೆ ಹೋಗಿದ್ದೆ ನಾನು, ಮಹದೇವಪುರ ಏರಿಯಾ ಕೆ ಆರ್ ಪುರಮಲ್ಲಿ ಹೋಗಿದ್ದೆ. ಅದೊಂದು ಸ್ಮಾಲ್ ಏರಿಯಾ ಮಾಡಿದ್ವಿ, ಬರೀ ಐವತ್ತು ವಾರ್ಡ್ ಮಾಡಿದ್ವಿ. ಯಾಕೆಂದ್ರೆ ಅದು ಬಹಳ ಬೆಳೀತಾ ಇದೆ, ಅಲ್ಲಿ ಜನಸಂಖ್ಯೆ ದಟ್ಟಣೆ ಇದೆ, ಇನ್ನೂ ಎಕ್ಸ್ಪ್ಯಾಂಡ್ ಮಾಡಬೇಕು ಅಂತ. ಇಡೀ ಬೆಂಗಳೂರಿಗೆ ಆರು ಸಾವಿರ ಕೋಟಿ ರೂಪಾಯಿ ಟ್ಯಾಕ್ಸ್ ಕಲೆಕ್ಷನ್ ಇದ್ರೆ ಅದು ಒಂದೇ ಕಡೆ ಸಾವಿರದ ಆರ್ನೂರು ಇತ್ತು. ಬಟ್ ನಾವು ಅಲ್ಲಿಂದ ಬೇರೆ ಕಡೆಗೆ ತೆಗೆದುಕೊಳ್ತದೆ. ಅಲ್ಲೇ ಈ ಸೆವೆಂಟಿ ಫೋರ್ತ್ ಅಮೆಂಡ್ಮೆಂಟ್ ಏನಿದೆ ಅದಕ್ಕೆ ಯಾವ ಎಲ್ಲೂ ನಾವು ಮುಟ್ಟಕ್ ಹೋಗಿಲ್ಲ. ಅದಕ್ಕೆ ಶಕ್ತಿಶಾಲಿಯಾಗಿ ಬೆಳೆಸಿಸಿ ಒಂದು ಅವಕಾಶ ಮಾಡಿಕೊಡ್ತಾ ಇದೀವಿ. ಇವತ್ತೇನು ನೀವೆಲ್ಲ ಕೊಟ್ಟಿದ್ದೀರಿ, ನಿಮ್ಗೆಲ್ಲ ವಾಪಸ್ಸು ನಮ್ಮ ಅಧಿಕಾರಿಗಳು ಫೋನಲ್ಲಿ ಮಾತಾಡ್ತಾರೆ, ಮಾತಾಡಿ ನಿಮ್ಮ ಹತ್ರ ಸಂಪರ್ಕದಲ್ಲಿ ಮಾಡ್ತಾರೆ. ನಿಮ್ಗೇನು ಟೈಮ್ ವೇಸ್ಟ್ ಮಾಡಲ್ಲ. But you get ready with your this one. ಏನಾದ್ರು ರೆಪ್ರೆಸೆಂಟೇಷನ್ ಮಾಡಬೇಕು ಅಂದ್ರೂ ಮಾಡ್ಕೊಳ್ಳಿ. One five double three number, again I am telling you, one five double three number. ಆ ನಂಬರ್ಗೆ ವಾಪಸ್ ಫೋನ್ ಮಾಡಿ ನೀವು ರಿಜಿಸ್ಟರ್ ಮಾಡ್ಕೋಬಹುದು. ನಿಮ್ಮ ಹೆಸರು ಹೇಳಿ ತಿರ್ಗಾ ವಾಪಸ್ಸು will call you. ಏನೇ ಗ್ರೀವೆನ್ಸಸ್ ಇರಲಿ, ಏನಾದ್ರು ತಪ್ಪಿದ್ರು ಮಾಡಿ. ಈಗ ಖಾತಾ ಇದನ್ನ ಈ ಖಾತಾ ನೀವೆಲ್ಲ ಮಾಡಿಸ್ಕೊಬಿಡ್ಬೇಕು. ಇದೊಂದು ಒಳ್ಳೆ ಅವಕಾಶ. ಆಮೇಲೆ ಯಾರು ಎ ಖಾತಾಯಿಂದ ಬಿ ಖಾತಾಯಿಂದ ಎ ಖಾತಾ ಮಾಡ್ಕೋಬೇಕು, ಅದು ಕೂಡ ನಿಮ್ಗೊಂದು ಗ್ರೇಟ್ ಆಪರ್ಚುನಿಟಿ ಒಂದು ನಾವು ನಿಮ್ಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಸಿ ಎ ಸೈಟ್ ಬಗ್ಗೆ ಕೆಲವರು ಮಾತಾಡಿದ್ದೀರಿ, ಅದಕ್ಕೊಂದು ಸಪರೇಟ್ ಪಾಲಿಸಿನೂ ಕೂಡ ನಾನು ತರ್ತಾ ಇದ್ದೀನಿ. ಈಗ ಬಿ ಡಿ ಎ ಪ್ಲಾನಿಂಗ್ ಕೆಲಸ ಏನ್ ಮಾಡ್ತಾ ಇತ್ತು ಅದೆಲ್ಲ ಜಿ ಬಿಗೆ ಕೊಟ್ಟಿದ್ದೀನಿ ನಾನು. ಬೆಂಗಳೂರು ಸಿಟಿಲಿ ಕನ್ಫ್ಯೂಷನ್ ಆಗೋದು ಬೇಡ ಅಂತೇಳಿ ಇಲ್ಲಿಗೆಲ್ಲ ಯಾವ ರೀತಿ ಮಾಡಬೇಕು ಅಂತ ಮಾಡಿ ಬಿ ಡಿ ಎನೂ ಬೇರೆ ಫಂಕ್ಷನ್ ಆಗ್ತದೆ, ಬಿ ಎಂ ಆರ್ ಡಿನೂ ಬೇರೆ ಫಂಕ್ಷನ್ ಆಗ್ತದೆ. ಇಲ್ಲಿ ಈ ಗ್ರೇಟರ್ ಬೆಂಗಳೂರು ಅಥಾರಿಟಿ ಇದೆಯಲ್ಲ, this is one of the best concept whatever I could have done. Government ದೊಡ್ಡ ದೊಡ್ಡ ಪ್ರಾಜೆಕ್ಟ್ಸ್ಗೆಲ್ಲ ಗೌರ್ಮೆಂಟ್ ಮಾಡ್ತದೆ, ಮಿಕ್ಕಿದ್ದು ಸಣ್ಣ ಸಣ್ಣದೆಲ್ಲ ಕಾರ್ಪೊರೇಷನ್ಗಳು ಮಾಡ್ತಾರೆ. ಒಟ್ಟು ಕಾರ್ಪೊರೇಷನ್ಗೆ ಇದ್ದಿದ್ದೇ ಹತ್ತು ಕೋಟಿ, ಇದು ಇದ್ದಿದ್ದು ಐದು ಕೋಟಿ, ಈಗ ಐವತ್ತು ಕೋಟಿ ಕೊಟ್ಟಿದ್ದೀನಿ ಐದು ಕಾರ್ಪೊರೇಷನ್ ಸೇರಿಸಿ, ಅಂದ್ರೆ ಬೆಂಗಳೂರು ನಗರಕ್ಕೆ. ಏನಿಲ್ಲ, whatever you want you tell, rest you ignore it. ನಿಮ್ಗೆ ಏನು ಬೇಕೋ ನೀವು ಹೇಳಿ, ಎಷ್ಟು ಬೇಕು, but you have to participate. ನೀವು ಪಾರ್ಟಿಸಿಪೇಟ್ ಮಾಡಿದಾಗ ಮಾತ್ರ ನಿಮ್ಮ ಫ್ಯೂಚರ್ಗೆ ಅನುಕೂಲ. ಇದು ಎಲ್ಲ ಸಮಾಜದ ಆ, ಜನಸಂಖ್ಯೆಗೆ ಅನುಕೂಲ ಆಗುವಂತದ್ದು ಇದನ್ನ. ಸೊ ಅದರಿಂದ ನೀವು ಪಾರ್ಟಿಸಿಪೇಟ್ ಮಾಡಿದ್ರೆ ನಿಮ್ಗೆ ಒಳ್ಳೇದು ಅನ್ನೋದು ನಾನು ನಿಮ್ಗೆ ಹೇಳಲಿಕ್ಕೆ ನಾನು ಬಯಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಸರ್ ಈ- ಸರ್ ಈ- ಈಜಿಪುರ ಫ್ಲೈಓವರ್ ಯಾವಾಗ ಮುಕ್ತ ಆಗ್ಬೋದು? ಮತ್ತೆ
ಈಜಿಪುರ ಫ್ಲೈಓವರ್ ಮುಕ್ತಾಯ ಆಗ್ತದೆ ಬಿಡಪ್ಪ.
I T B T ಸಿಇಒಗಳ sir, I T B T ಸಿಇಒಗಳ ಜೊತೆ ಸಭೆ ಏನಾದ್ರೂ ಆಗುತ್ತಾ ಯಾವಾಗಾದ್ರೂ I T B T ಸಿಇಒಗಳ ಜೊತೆ?
March March I T B T ಸಿಇಒಗಳ ಸತ್ರ ಸಪರೇಟ್ ಆಗಿ ಮಾಡ್ತಾ ಇದ್ದೀನಿ ನಾನು. ರಾಮಲಿಂಗಾರೆಡ್ಡಿ ಅವರು, ನಮ್ಮ ಇವರು ಪ್ರಿಯಾಂಕ್ ಖರ್ಗೆ, ಎಂ ಬಿ ಪಾಟೀಲ್ ಅವ್ರನ್ನೆಲ್ಲ ಕರ್ಕೊಂಡೋಗಿ ಅವ್ರದೇ ಒಂದು ಸಪರೇಟ್ ಮೀಟಿಂಗ್ ನಾನು ಮಾಡ್ತೀನಿ.
ಸರ್, ಫೈವ್ ಪರ್ಸೆಂಟ್ ಮಾರ್ಗಸೂಚಿ ದರ ಮಧ್ಯಮ ವರ್ಗಕ್ಕೆ ಹೊರೆ ಆಗತ್ತೆ ಅಂತ ಮನವಿ ಮಾಡಿ.
We have given the best. ನಾನೆಲ್ಲ ಯೋಚನೆ ಮಾಡಿದ್ದೀನಿ. ಅವ್ರ ಆಸ್ತಿ ದಾಖಲೆ ಮಾಡ್ಕೊಳ್ಬೇಕಾದ್ರೆ five percent is not a big thing. ಎಲ್ಲರೂ ಕೂಡ ಸಾಲ ಸಿಗಕ್ಕೆ ಅವ್ರ ಆಸ್ತಿ ಪ್ರೈಸ್ ಎಲ್ಲ ಡಬಲ್ ಆಗಿ ಹೋಗ್ತದೆ. ಯಾವಾಗ ಬಿ ಖಾತೆಯಿಂದ ಎ ಖಾತೆ ಆಯ್ತು, ಅವ್ರಿಗೆಲ್ಲ ಆಸ್ತಿ ಆಗ್ತದೆ. ಎಲ್ಲ ರೆವಿನ್ಯೂ ಸೈಟ್ಗಳು ತಗೋಬಿಟ್ಟಿದ್ದಾರೆ. ಇವು ಪ್ಲಾನ್ಸ್ ಇದ್ರಲ್ಲಿ ಇಲ್ಲ. ಎಲ್ಲರಿಗೂ ಒಂದೇ ತರ ಸರ್ವಿಸ್ ಕೊಡ್ಬೇಕಲ್ಲ, ಅವರು ಸಹಕಾರ ಕೊಡ್ಬೇಕು. ನನ್ಗೇನು ಒಬ್ರು ಲಂಚ ಕೊಡ್ಬೇಕಾದಿಲ್ಲ. ಇದು ಫುಲ್ ಟ್ರಾನ್ಸ್ಪರೆಂಟ್ ಆಗಿ ಈ ಕೆಲಸ ನಾವು ಮಾಡ್ತಾ ಇದೀವಿ. ನಮಸ್ಕಾರ.
ಒಂದ್
ಗುತ್ತಿಗೆದಾರದ ಆಮೇಲೆ ಮಾತಾಡೋಣ.
ಸರ್, ಒಂದ್ ಲಕ್ಷ ಮಾಡಿ ಯೋಜನೆದು ಕ್ಲಿಯರ್ ಆಗುತ್ತೆ ಸಮಸ್ಯೆ ಅಂತ.
ಮಾಡಕ್ಕೆ ಸಾಧ್ಯ ಇಲ್ಲ. All B J P friends are appreciating, but ಅವ್ರಿಗೆ ಮಾತಾಡಕ್ಕೆ ಮುಜುಗರ ಆಗ್ತಾ ಇದೆ ಅಂದ್ರೂ ನಾನೇನು ಬೇಜಾರು ಮಾಡ್ಕೊಳ್ಳೋದಿಲ್ಲ. ನೀವೆಲ್ಲ ನಮಗೆ ಸಹಕಾರ ಕೊಡಿ. ರಾಮಲಿಂಗಾರೆಡ್ಡಿ ಅವ್ರ ಬಗ್ಗೆ ಅಪಾರವಾದಂತಹ ವಿಶ್ವಾಸ ವ್ಯಕ್ತಪಡಿಸಿದ್ದೀರಿ, ಅಭಿನಂದನೆ ವ್ಯಕ್ತಪಡಿಸ್ತೀರಿ. I am very proud. ಈಗ ಅವ್ರು ರಾಮನಗರ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇದ್ದಾರೆ. ಅಲ್ಲೂ ಕೂಡ ನಾನು ನೋಡ್ತಾ ಇದ್ದೀನಿ. ನಾನು ಎಲ್ಲೇ ಕರೀಲಿ ಬಹಳ ಪ್ರಾಂಪ್ಟಾಗಿ ಟೈಮಾಗಿ ಬಂದು ವಿಸಿಟ್ ಮಾಡಿ ಅಟೆಂಡ್ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. You all are very fortunate to have such a great leader, senior leader. So ಎಂಟು ಬಾರಿ ನೀವು ಗೆಲ್ಸಿ ಕಳಿಸಿದ್ದೀರಿ. Still have lot of confidence in him. You will take up ಬೆಂಗಳೂರಿನ ನಮ್ಮೆಲ್ಲರೂ ಕೂಡ ಇನ್ನ ದೊಡ್ಡ ರೀತಿ ಬೆಳವಣಿಗೆಯನ್ನ ಮಾಡ್ಕೊಂಡು ಹೋಗ್ಲಿಕ್ಕೆ ನಮ್ಗೆಲ್ಲ ಮಾರ್ಗದರ್ಶನ ಕೊಡ್ತಾರೆ. ನಿಮ್ದು ಏನೇ ಇದ್ರೂ ಕೂಡ ಮತ್ತೆ I will be coming. ಆಗಾಗ ನಾನು ಈ ರೀತಿ ಪ್ರೋಗ್ರಾಮ್ನ ಎಲ್ಲ ಕಡೆ ಬೇರೆ ಕಡೆ ಇಟ್ಕೊಳ್ತೀನಿ. ಬಂದು ಅಕಸ್ಮಾತ್ ಇಲ್ಲಿ ಮಾತಾಡೋಕ್ಕಾಗಿಲ್ಲ ಅಂದ್ರೆ ಬೇರೆ ಕಡೆ ಬಂದು ನೀವು ಹೇಳಿ, ಏನ್ ತಪ್ಪೇನಿಲ್ಲ. ನಮ್ಮ ಕಾರ್ಯಕರ್ತರಿಗೆ ನಾನು ಅವಾಯ್ಡ್ ಮಾಡಿ ನಿಮ್ಗೆ ಯಾಕೆ ಕೊಡ್ತಾ ಇದೀನಿ ಅಂತಂದ್ರೆ, ನಮ್ಮ ಕಾರ್ಯಕರ್ತರು ಆಗಾಗ ಅವ್ರು ಭೇಟಿ ಮಾಡ್ತಾ ಇರ್ತಾರೆ. ಬಟ್ ನೀವು ಭೇಟಿ ಮಾಡೋಂಥ ಅವಕಾಶ ಸಿಕ್ಕುದಿಲ್ಲ. ಬಟ್ ಆದ್ರೂ ಕೂಡ ನಿಮ್ಗೊಂದು ಅವಕಾಶ ಮಾಡ್ಕೊಡ್ಬೇಕು ಅಂತ ಹೇಳಿ ಇಲ್ಲಿ ಬಂದು ಈ ಬಿಸಿಲಿನಲ್ಲಿ ಸಂಡೇ ಆದ್ರೂ ಕೂಡ ತಾವು ಬಂದು ನೀವು ಬೆಂಗಳೂರಿಗೆ ಸಹಾಯ ಮಾಡ್ತಾ ಇದ್ದೀರಿ, ಸರ್ಕಾರಕ್ಕೆ ಸಹಾಯ ಮಾಡ್ತಾ ಇದ್ದೀರಿ, ನಿಮ್ಗೆ ನೀವು ಸಹಾಯ ಸಹಾಯ ಮಾಡ್ಕೊಳ್ತಾ ಇದ್ದೀರಿ. ಇದು ಬಹಳ ಮುಖ್ಯವಾದಂತ. You all are responsible. Only ನನ್ನ ಕೈಲಿ, ರಾಮಲಿಂಗಾರೆಡ್ಡಿ ಕೈಲಿ ಈ ಸಮಸ್ಯೆನ ಬಗೆಹರಿಸ್ಲಿಕ್ಕೆ ಆಗುದಿಲ್ಲ. ಆಲ್ ನಾಗರಿಕರು ಎಲ್ಲ, ಸ್ಟೇಕ್ ಹೋಲ್ಡರ್ಸ್ ಎಲ್ಲ, ರೆಸಿಡೆಂಟ್ ಅಸೋಸಿಯೇಷನ್ ಎಲ್ಲ, ಎಲ್ಲರೂ ಕೂಡ ಕಸ ಹಾಕದಿಂದ ಹಿಡಿದು ಕಸ ವಿಲೇವಾರಿಯಿಂದ ಹಿಡಿದು ಎಲ್ಲದಕ್ಕೂ ಮಾಡಬೇಕು. ನಾವು ನಾಗರಿಕರಿಗೆ, ಬಡವರಿಗೆ ಹೊಟ್ಟೆ ತುಂಬಿಸ್ಬೇಕು. ಬಹಳ ಕಷ್ಟದಲ್ಲಿದ್ರು, ಬೆಲೆ ಏರಿಕೆ ಗಗನಕ್ಕೆ ಹೋಗ್ತಾ ಇದೆ, ಆದಾಯ ಪಾತಾಳಕ್ಕೆ ಹೋಗ್ತಾ ಇದೆ ಅಂತೇಳಿ ಇನ್ನೂರು ಯೂನಿಟ್ ಅವರು ಕೂಡ ಫ್ರೀ ಕರೆಂಟ್ ಮಾಡಿಕೊಟ್ಟು, ಫ್ರೀಯಾಗಿ ಬಸ್ ಟ್ರಾನ್ಸ್ಫರ್ ಹೆಣ್ಮ ಹೆಣ್ಮಕ್ಳಿಗೆಲ್ಲ ಕೊಟ್ಟಿದ್ದೀವಿ. ಎಲ್ಲ ಐದು ಸ್ಕೀಮ್ಸ್ ಕೂಡ ಕೊಟ್ಟಿದ್ದೀವಿ, ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ದೀವಿ. ಎಲ್ಲ ಕೂಡ ಬೇಕಾದಷ್ಟಿದೆ. ಇದಲ್ಲದೆ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ರೈತರಿಗೆ ನಾವು ಫ್ರೀಯಾಗಿ ಪವರ್ ಕೊಡ್ತಾ ಇದೀವಿ, ಕರೆಂಟು, ವಿದ್ಯುತ್ ಶಕ್ತಿ ಇದಕ್ಕೆ, ವ್ಯವಸಾಯಕ್ಕೆ. ಸೊ ಹಂಗೆ ಆಲ್ಮೋಸ್ಟ್ ಒಂದು ಕೋಟಿಗೂ ಹೆಚ್ಚು ಹಣ ವೆಲ್ಫೇರ್ ಸ್ಕೀಮ್ಸ್ಗೆ ಇವತ್ತು ಜನ ಆರ್ಥಿಕವಾಗಿ ಬೆಳೀಲಿ ಅಂತೇಳಿ ನಾವು ಸಹಕಾರ ಕೊಡ್ತಾ ಇದ್ದೀವಿ. ಸೊ ಮಿಕ್ಕಿದ ಏನೇ ವಿಚಾರ ಇದ್ರೂ ಕೂಡ ನಾನು, ರಾಮಲಿಂಗಾರೆಡ್ಡಿ ಅವರು ಎಲ್ಲ ಸೇರಿ, ಒಟ್ಟಿಗೆ ಸೇರಿ ನಮ್ಮ ಅಧಿಕಾರಿಗಳು, one of the best officers from dedicated, honest officers are there. ಅವರೆಲ್ಲರೂ ಕೂಡ ನಿಮ್ ಸೇವೆಯನ್ನ ಮಾಡ್ತಾ ಇದ್ದೀರಿ. ಇವತ್ತೆಲ್ಲ ಬಂದು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ದೀರಿ. ಮತ್ತೆ ಇನ್ನೊಂದಿನ ಬಂದು ನಿಮ್ಮನ್ನೆಲ್ಲ ಭೇಟಿ ಮಾಡುವಂತ ಒಂದು ಅವಕಾಶ ನನಗೆ ಸಿಗ್ಲಿ. ತಾವೆಲ್ಲ ಬಂದದಕ್ಕೆ ಎಲ್ಲ ನಾಗರಿಕರಿಗೆ, ವೆಲ್ಫೇರ್ ಅಸೋಸಿಯೇಷನ್ ಅವ್ರಿಗೆ, ತಮ್ಮೆಲ್ಲರೂ ಕೂಡ ನಾನು ಶುಭ ಹಾರೈಸ್ತೀನಿ. ಎಲ್ಲರಿಗೂ ನಮಸ್ಕಾರ.